ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇದೇ ಶನಿವಾರ 11ನೇ ತಾರೀಕು, ಅಕ್ಟೋಬರ್ 11 ಶನಿವಾರ ಅಮೃತ ಸಿದ್ಧಿಯೋಗ ಇದೆ. ತುಂಬಾ ತುಂಬಾ ಪವರ್ಫುಲ್ ದಿನ ವೀಕ್ಷಕರೇ. ಈ ಅಮೃತ ಸಿದ್ಧಿಯೋಗದ ದಿನ ಮನೆಗೆ ಈ ಒಂದು ವಸ್ತುವನ್ನ ತರೋದಕ್ಕೆ ತರ್ಸೋದಕ್ಕೆ ಮರಿಬೇಡಿ. ಬಹಳ ಬಂಗಾರ ಆಗ್ಬಿಡುತ್ತೆ. ಅದ್ರ ಬಗ್ಗೆ ತುಂಬಾ ಕುತೂಹಲಕಾರಿ ವಿಷಯಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳಿಕ್ಕಿದೆ. ಆ ಕಾರ್ಯಕ್ರಮವನ್ನ ಆರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದ್ರೂ ಈ ವಾಹಿನಿಯನ್ನ, jeeth media network ವಾಹಿನಿಯನ್ನ, ದಾರಿದೀಪ ಈ ಕಾರ್ಯಕ್ರಮದ ಹೆಸರು ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ, ಇದನ್ನೆಲ್ಲ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮತ್ತು ವಿಡಿಯೋ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ, ನೇರ ಪ್ರಸಾರ, live ಹಾಗೂ ಅದ್ಭುತವಾದಂತಹ ವಾರ ಭವಿಷ್ಯದ ಕಾರ್ಯಕ್ರಮ, ವಾಸ್ತು, ಆಧ್ಯಾತ್ಮ, ಜ್ಯೋತಿಷ್ಯ ಎಲ್ಲವನ್ನ ಕೂಡ ನೀವು ಎಂಜಾಯ್ ಮಾಡಬಹುದು. ಅದು ಅಲ್ಲದೇನೆ ಮೆಂಬರ್ಶಿಪ್ ಅನ್ನ, ಚಾನಲ್ ಮೆಂಬರ್ಶಿಪ್ ಅನ್ನ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ಲರಿಗೂ ಕೂಡ ನೀವು ಉಡುಗೊರೆಯಾಗಿ ಕೊಡಬಹುದು. ಉಡುಗೊರೆಯಾಗಿ ಗಿಫ್ಟ್ ಆಗಿ ಕೂಡ ಕೊಡಬಹುದು. ಆ ಆಪ್ಷನ್ ಇದೆ, ಅದನ್ನ ಆಮೇಲೆ ಚೆಕ್ ಮಾಡಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲ್ಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ವೀಕ್ಷಕರೇ, ಭಗವಂತನ ನಾಮಸ್ಮರಣೀಯ ಆಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಅಂತ ಹೇಳಿ ಒಂದು ಮೊಬೈಲ್ ಫೋನ್ ಅನ್ನ ಸ್ಟುಡಿಯೋಗೆ ಕರೆಸಿ ಕೊಡ್ತಾ ಇದ್ದೀವಿ ವೀಕ್ಷಕರಿಗೆ. ಅದು ಅಲ್ಲದೇನೆ 10ರಿಂದ 12 ವೀಕ್ಷಕರಿಗೆ ಪ್ರತಿ ತಿಂಗಳು ಮನೆ ಬಾಗಿಲಿಗೆ ಗಿವ್ ಅವೇ ಪ್ರೈಸ್ ಅನ್ನು ಕೂಡ ಕಳಿಸ್ಕೊಡ್ತಾ ಇದ್ದೀವಿ. ನಿಮಗೂ ಆ ಪ್ರೈಸ್ ಗೆಲ್ಲಬೇಕು, ಆ ಅದೃಷ್ಟಶಾಲಿ ವೀಕ್ಷಕರಲ್ಲಿ ಒಬ್ಬರಾಗಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಷಯವನ್ನು ಆರಂಭ ಮಾಡೋಣ. ನೋಡಿ, ಇದೇ ಶನಿವಾರ, ಇವತ್ತು ಗುರುವಾರ, ನಾಳೆ ಶುಕ್ರವಾರ, ನಾಡಿದ್ದು ಶನಿವಾರ. ಇದೇ ಅಕ್ಟೋಬರ್ 11ನೇ ತಾರೀಕು ಶನಿವಾರ ಸರ್ವಾರ್ಥ ಸಿದ್ಧಿಯೋಗ ಇದೆ, ಅಮೃತ ಸಿದ್ಧಿಯೋಗ ಇದೆ. ಹೆಸರಿನಲ್ಲೇ ನೋಡಿ, ಸರ್ವಾರ್ಥ ಅಂದರೆ ಎಲ್ಲ ಇಷ್ಟಗಳನ್ನ ಸಿದ್ಧಿ ಮಾಡಿಕೊಡುವಂತಹ ಒಂದು ಯೋಗ ದಿನ, ಪವರ್ಫುಲ್ ದಿನ ವೀಕ್ಷಕರೇ. ಈ ಬರೋ ಶನಿವಾರ ಮಾತ್ರ ಸರ್ವಾರ್ಥ ಸಿದ್ಧಿ ಯೋಗ ಇದೆ. ಆ ದಿನ ಯಾವ್ಯಾವ ಕೆಲಸ ಮಾಡ್ಕೊಂಡ್ರೆ ಸಕ್ಸಸ್ ಆಗುತ್ತೆ, ಏನು ಮಾಡಬೇಕು ಬೇಕು ಅಂತಾನೆ ಕೆಲವು ಕೆಲಸಗಳನ್ನ ಮಾಡಬೇಕು, ಜಯ ವಿಜಯ ತಗೊಳ್ಳೋದಕ್ಕೆ, ಸಾಲ ತೀರ್ಸೋದಕ್ಕೆ, ಮತ್ತೊಂದಕ್ಕೆ ಮಗದೊಂದಕ್ಕೆ, ಆ ಎಲ್ಲ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಆದ್ರೆ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ.
ನಿಮಗೆ ನೋಡಿ, ಜೀವನದಲ್ಲಿ ನೀವು ಸಾಲ ತೀರಿಸ್ಬೇಕು ಅಂತಂದ್ರೆ ಸರ್ವಾರ್ಥ ಸಿದ್ಧಿ ಯೋಗದ ದಿನ ಕೆಲವೊಂದು ಕೆಲಸ ಮಾಡಬೇಕು, ಅದು ಬೆಸ್ಟ್. ನಾನು ಹೇಳ್ಕೊಡ್ತೀನಿ. ಸಾಲ ತೀರಿಸ್ಬೇಕು ಅಂತಂದ್ರೆ ಕೊಟ್ಟ ಹಣ ವಾಪಸ್ ಬರೋದಕ್ಕೆ, ಅಫರ್ಮೇಷನ್ ಮಾಡೋದಕ್ಕೆ, ಮದುವೆಗೆ ಗಂಡು ಹೆಣ್ಣು ನೋಡ್ತಾ ಇದ್ರೆ ಸೆಟ್ ಆಗೋದಕ್ಕೆ, ಹೊಸ ಕೆಲಸ ಆರಂಭ ಮಾಡೋದಕ್ಕೆ, ಇಂಟರ್ವ್ಯೂಗಳಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ, ಇನ್ನೂ ಸಾಕಷ್ಟು ದೊಡ್ಡ ಪಟ್ಟಿ ಇದೆ. ಆದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಕೆಲಸ ಮಾಡ್ಕೋಬೇಕು. ಇವತ್ತಿನ ಡೇಟ್ ಹಾಕಿ ಬರೆದಿಟ್ಕೊಳ್ಳಿ. ಇವತ್ತು ಎಷ್ಟು ತಾರೀಕು ವೀಕ್ಷಕರೇ? ಇವತ್ತು 9ನೇ ತಾರೀಕು, ಅಕ್ಟೋಬರ್ 9, 10 ಅಂದ್ರೆ 10ನೇ ತಿಂಗಳು 2025 ಗುರುವಾರ. ಬರ್ದಿಟ್ಕೊಂಡ್ಬಿಡಿ. ಇವತ್ತು ನಾನು ಕೆಲವೊಂದು ಮುತ್ತಿನಂತ ಮಾತನ್ನ ಹೇಳ್ತೀನಿ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಸಿಕ್ಕಿದೆ, ಈ ವಿಡಿಯೋವನ್ನ ನೀವು ನೋಡ್ತಾ ಇದ್ದೀರಿ ಅಂದ್ರೆ ನಿಮ್ಮಷ್ಟು ಅದೃಷ್ಟಶಾಲಿ ವೀಕ್ಷಕರು ಬೇರೆ ಯಾರೂ ಇಲ್ಲ. ನಿಮ್ಮ ಜೀವನದಲ್ಲಿ ಕಷ್ಟ ಕೊನೆಯಾಗೋದಕ್ಕೆ ಬಂದಿದೆ. ಕಷ್ಟ ಕಳೀತು, ಇನ್ನು ಮೇಲೆ ನಿಮ್ಮ ಜೀವನದಲ್ಲಿ ಕಷ್ಟ ಅನ್ನೋದಕ್ಕೆ ಜಾಗನೇ ಇಲ್ಲ, ಕಷ್ಟಕ್ಕೆ ಅವಕಾಶನೇ ಇಲ್ಲ. ಯಾಕೆ ಅಂತಂದ್ರೆ ಕಾಲ ಕೂಡಿ ಬಂದಿದೆ, ಶುಭಗಳಿಗೆ ಬಂದಿದೆ. ಹೌದು ವೀಕ್ಷಕರೇ, ಈ ಅಮೃತ ಸಿದ್ಧಿಯೋಗದ ದಿನ, ಸರ್ವಾರ್ಥ ಸಿದ್ಧಿಯೋಗದ ದಿನ ಅಕಸ್ಮಾತ್ ನೀವೇನಾದ್ರೂ ಈ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೊಂಡಿದ್ದೇ ಆದಲ್ಲಿ ಅವತ್ತೇ ನಾವು ನಿಮ್ಮ ಹೆಸರಿನಲ್ಲಿ 10ರಿಂದ 15 ಲಕ್ಷ ಸಿದ್ಧಿ ಜಪ ಮಾಡೋದಕ್ಕೆ ಶುರು ಮಾಡ್ತೀವಿ. ಅಲ್ಲಿ ನಿಮಗೆ ನಿಮ್ಮ ಮನೆಯಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಇದು 20ರಿಂದ 30 ದಿವಸ ಆದ್ಮೇಲೆ ಬರುತ್ತೆ ನಿಮ್ಮ ಮನೆಗೆ. ಆದರೆ ಇದು ಬರೋಷ್ಟ್ರೊಳಗಡೆ ಇಲ್ಲಿ ಅಮೃತ ಸಿದ್ಧಿ ಯೋಗದ ದಿನ ಅಕ್ಟೋಬರ್ 11ಕ್ಕೆ ನೀವೇನ್ ಬುಕ್ ಮಾಡ್ಕೊಂಡಿರ್ತೀರಿ, ಇದು 20ರಿಂದ 30 ದಿವಸ ಆಗಿ ಪೂಜೆ ಆಗಿ ಬರೋಷ್ಟ್ರೊಳಗಡೆನೆ ನಿಮ್ಮ ಜೀವನದಲ್ಲಿ ಒಂದಲ್ಲ ನೂರಾರು ಒಳ್ಳೆ ಘಟನೆಗಳು ನಡೆದಿರುತ್ತೆ. ಇದರ ಪವರ್ ಭಯಂಕರ ಇದೆ ವೀಕ್ಷಕರೇ. ಸರ್ವಾರ್ಥ ಸಿದ್ಧಿ ಯೋಗದ ಅದನ್ನ ಹೇಳಲಿಕ್ಕೆ ನನಗೆ 10 ಗಂಟೆ ಅಲ್ಲ, 20, 24 ಗಂಟೆ ಆದ್ರೂ ಸಾಲೋದಿಲ್ಲ ಅಂತ ಅಮೃತದಂತ ದಿನ. ಅವತ್ತೇ ನೀವು ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೊಂಡ್ಬಿಟ್ರೆ ನಿಮ್ಮನ್ನು ಹಿಡಿದವರಿಲ್ಲ. ಬರೆದು ಕೊಡ್ತೀನಿ, ಬೇಕಾದ್ರೆ ಸಾಲ ತೀರಿಸ್ತೀರಾ. ಎಷ್ಟು ಸಾಲ ಇದೆ ವೀಕ್ಷಕರೇ? ಎಕ್ಸಾಂಪಲ್ 2 ಲಕ್ಷ ಸಾಲ ಇದೆಯಾ? ಆ ಸಾಲ ಅಕಸ್ಮಾತ್ ನೀವೇನಾದ್ರೂ ಅಮೃತ ಸಿದ್ಧಿ ಯೋಗದ ದಿನ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೊಂಡಿದ್ದೆ ಆದಲ್ಲಿ 2 ಲಕ್ಷ ಸಾಲ ಇದ್ರೆ 2 ಲಕ್ಷ ಪಟ್ ಅಂತ ತೀರಿಸಿ ಅದರ 10 ಪಟ್ಟು ಹಣ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಜೀವನ ಮಾಡ್ತೀರಾ. ನಿಮ್ಮ ಕೇಳಿದ್ದನ್ನ ಕೊಡುವಂತಹ ಈ ಒಂದು ಸರ್ವಾರ್ಥ ಮಹಾಲಕ್ಷ್ಮಿ ಯಂತ್ರವನ್ನ ಅಮೃತ ಸಿದ್ಧಿ ಯೋಗದ ದಿನವೇ ಬುಕ್ ಮಾಡ್ಕೋತೀರಲ್ಲ, ಇನ್ನೇನು ಬೇಕು ಹೇಳಿ? ನೀವೇನು ಕೇಳ್ತೀರಾ ಅದನ್ನ ತಂದು ಕೊಡುತ್ತೆ. ಅವತ್ತು ಬಹಳ ಶಕ್ತಿ ಇರುತ್ತೆ, ತುಂಬಾ ಪವರ್ಫುಲ್. ಯಾಕೆ ಅಂತಂದ್ರೆ ಅಮೃತ ಸಿದ್ಧಿ ಯೋಗದ ದಿನ ಮಹಾಲಕ್ಷ್ಮಿ ಹಾಗೂ ಶ್ರೀಮನ್ ನಾರಾಯಣರ ಆಶೀರ್ವಾದ ಜೊತೆ ಜೊತೆಗೆ ಭೂಲೋಕದ ಮೇಲಿರುತ್ತಂತೆ. ಅದಕ್ಕೆ ಅವತ್ತಿನ ದಿವಸ ಕೆಲವೊಂದು ಕೆಲಸ ಮಾಡ್ಕೋಬೇಕು, ಹೊಸ ಹೊಸ ಕೆಲಸಗಳಿಗೆ ಕೈ ಹಾಕಬೇಕು ಅಂತ ಹೇಳಿ. ಈ ಒಂದು ನಿಮ್ಮ ಮನೆಗೆ ಹಣ ಸಾಕಷ್ಟು ಹರಿದು ಬರಬೇಕು, ಸಾಲ ತೀರಬೇಕು, ಕೊಟ್ಟ ಹಣ ವಾಪಸ್ ಬರಬೇಕು, ನಮ್ಮ ಮಕ್ಕಳಿಗೆ ಅವರು ಯಾವ ಸ್ಕೂಲು ಕಾಲೇಜಿನಲ್ಲಿ ಇಷ್ಟಪಡ್ತಾರೋ ಅದೇ ಕಾಲೇಜ್ಗೆ ಸ್ಕೂಲ್ಗೆ ನಾನು ಅಡ್ಮಿಷನ್ ಮಾಡಿಸ್ಬೇಕು, ನನ್ನ ಕನಸಿನ ಸೈಟನ್ನು ಕೊಂಡ್ಕೊಳ್ಬೇಕು, ನನ್ನ ಕನಸಿನ ಮನೆಯನ್ನ ಕಟ್ಟಿಸ್ಬೇಕು, ನನ್ನ ಕನಸಿನ ವಾಹನವನ್ನು ಕೊಂಡುಕೊಳ್ಬೇಕು, ನಿಮ್ಮ ಕನಸು ಈಡೇರಬೇಕು. ಈಗ ಫಾರ್ ಎಕ್ಸಾಂಪಲ್ ಆರ್ಡಿನರಿ ದಿವಸಗಳನ್ನ ತಗೊಂಡ್ರೆ ನೀವು ಏನಾದರೂ ಅಫರ್ಮೇಷನ್ ಮಾಡಿದ್ರೆ 3 ತಿಂಗಳಾಗ್ಬೋದು, 6 ತಿಂಗಳಾಗ್ಬೋದು, 9 ತಿಂಗಳಾಗ್ಬೋದು. ಆದ್ರೆ ಸರ್ವಾರ್ಥ ಸಿದ್ಧಿ ದಿನ ಮಾಡುವಂತ ಅಫರ್ಮೇಷನ್ಗಳು ಬೇಗ ಕೈ ಹಿಡಿಯುತ್ತೆ. ಅದರಲ್ಲೂ ಕೂಡ ಕೇಳಿದ್ದನ್ನ ಒಂದು ಕರುಣಿಸುವಂತಹ ಈ ಕರುಣಾಮಯಿ ಶ್ರೀಚಕ್ರ ಯಂತ್ರ, ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣವಾದಂತಹ ಶ್ರೀಚಕ್ರ ಯಂತ್ರವನ್ನ ಆ ಸರ್ವಾರ್ಥ ಸಿದ್ಧಿ ಯೋಗದ ದಿನ ಬುಕ್ ಮಾಡ್ಕೊಂಡ್ಬಿಟ್ರೆ ಅದೃಷ್ಟ ತೆರೆದಂಗೆ. ಇದು ತೀರಾ ಅಪರೂಪದಲ್ಲಿ ಅಪರೂಪಕ್ಕೊಂಬರುತ್ತೆ. ಹಾಗಂತ ಹೇಳಿ ಸರ್ವಾರ್ಥ ಸಿದ್ಧಿ ದಿನ ಮಾತ್ರ ಕಾದ್ಬಿಟ್ಟು ಬುಕ್ ಮಾಡ್ಕೊಳ್ಳೋದಲ್ಲ, 365 ದಿವಸ ಯಾವಾಗಾದ್ರೂ ಬುಕ್ ಮಾಡ್ಕೋಬಹುದು. ಇದರ ಶಕ್ತಿ ಹಂಗಿರುತ್ತೆ. ಹಾಗಾಗಿ ಇದರಲ್ಲಿ ರಹಸ್ಯವಾದಂತಹ 13 ತ್ರಿಕೋನಗಳಿದೆ, ಒಳಗಡೆ ಸಾಕಷ್ಟು ಶಕ್ತಿ ಇದೆ. ಬ್ರಹ್ಮಾಂಡಕ್ಕೆ ಕಾಸ್ಮಿಕ್ಸ್ ಎನರ್ಜಿಗೆ ಇದು ಕನೆಕ್ಟ್ ಆಗಿರುತ್ತೆ. ಇದು ಯಾವ ಮನೆಯಲ್ಲಿರುತ್ತೆ, ಇದು ಪಾಸಿಟಿವ್ ತರಂಗಗಳನ್ನ ಕಾಸ್ಮಿಕ್ಸ್ ಬ್ರಹ್ಮಾಂಡದಿಂದ ಎಳೆದು ಎಳೆದು ಯೂನಿವರ್ಸ್ನಿಂದ ಮನೆ ಒಳಗಡೆ ಬಿಡ್ತಾ ಇರುತ್ತೆ. ಮನೆಯ ಸದಸ್ಯರಿಗೆಲ್ಲ ಪಾಸಿಟಿವ್ ಎನರ್ಜಿ, ಅವರು ಕೈ ಹಾಕಿದ ಕೆಲಸದಲ್ಲಿ ಜಯ, ವಿಜಯ, ಸಕ್ಸೆಸ್, ಸಾಲ ತೀರುತ್ತೆ, ಕೈ ತುಂಬ ಹಣ ಬರುತ್ತೆ, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೆಯುತ್ತೆ, ಮಕ್ಕಳು ಮಾತು ಕೇಳ್ತಾರೆ, ಯಾರಿಗೆ ಸಂತಾನ ಇಲ್ಲ ಸಂತಾನ ಪ್ರಾಪ್ತಿ ಆಗುತ್ತೆ, ವ್ಯಾಪಾರ ವ್ಯವಹಾರ ಅದ್ಭುತವಾಗಿ ನಡೆಯುತ್ತೆ. ಇಂತಹ ಶ್ರೀಚಕ್ರ ಬುಕ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ದಿವಸ ಪರಮಶ್ರೇಷ್ಠ ದಿನ. ಆ ದಿನ ಬುಕ್ ಮಾಡ್ಕೋಬೇಕು ಅಂತಂದ್ರೆ ನಂಬರ್ ಅನ್ನ ಇಲ್ಲಿ ತೋರಿಸಿರ್ತೀನಿ. ಯಾರೆಲ್ಲ ಬುಕ್ ಮಾಡ್ಕೊಂಡಿದ್ದೀರಿ ಆಲ್ರೆಡಿ ಅವತ್ತಿನ ದಿನ ಇದಕ್ಕೆ ವಿಶೇಷವಾಗಿ ಪೂಜೆ ಸಲ್ಲಿಸೋದಕ್ಕೆ ಮರಿಬೇಡಿ. ನಿಮ್ಮ ಕನಸು ಶೀಘ್ರವಾಗಿ ನನ್ಸಾಗತ್ತೆ. ಯಾರು ತರಿಸ್ಕೊಂಡಿಲ್ಲ ಅವತ್ತು ಬುಕ್ ಮಾಡ್ಕೊಳ್ಳಿ. ನಿಮ್ಮ ಹೆಸರಲ್ಲಿ ಅವತ್ತೇ ಪೂಜೆಗೆ ಇಟ್ಟು ನಾವು ಶುರು ಮಾಡ್ಬಿಡ್ತೀವಿ, ನಿಮ್ಗಲ್ಲಿ ರಿಸಲ್ಟ್ ಅಲ್ಲೇ ಗೊತ್ತಾಗುತ್ತೆ. ಹಾಗಾಗಿ ಈ ಶ್ರೀಚಕ್ರ ಯಂತ್ರವನ್ನ ನೀವು ಸರ್ವಾರ್ಥ ಸಿದ್ಧಿ ಯೋಗ ಅಕ್ಟೋಬರ್ 11 ಶನಿವಾರ ದಿವಸ ವಿಶೇಷವಾಗಿ ಅದೇ ಮುಹೂರ್ತದಲ್ಲಿ ಅದೇ ದಿನ ಬುಕ್ ಮಾಡ್ಕೋಬೇಕು ಅಂತಂದ್ರೆ ಇಲ್ಲಿ ನಂಬರ್ ಕಾಣಿಸ್ತಾ ಇದೆ. ರಿಕ್ವೆಸ್ಟ್ ಹಾಕಿ, ಇವತ್ತೇ ರಿಕ್ವೆಸ್ಟ್ ಹಾಕಿ, ನಮಗೆ ಬೇಕು ಶ್ರೀಚಕ್ರ ಯಂತ್ರ, ಸರ್ವಾರ್ಥಿ ಸಿದ್ಧದ ದಿನ ಬುಕ್ಕಿಂಗ್ ತಗೊಳ್ಳಿ ಅಂತ ನಮ್ಮ ತಂಡ ಇದನ್ನ ಪ್ರೊಸೆಸ್ ಮಾಡಿ ನಿಮಗೆ 20ರಿಂದ 30 ದಿವಸ ಆದ್ಮೇಲೆ ಮನೆ ಕಳಿಸ್ಕೊಡುತ್ತೆ. ನಾನೇ 10ರಿಂದ 15 ಲಕ್ಷ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಿಮ್ಮ ಮನೆ ಕಳಿಸ್ಕೊಡ್ತೀನಿ. ಈ ಹಿಂದೆ ಸರ್ವಾರ್ಥ ಸಿದ್ಧಿಯೋಗದ ದಿನ ಬಂದಂತ ದಿನದಲ್ಲಿ ನಾನು ಶ್ರೀಚಕ್ರ ಬುಕ್ ಮಾಡಿಸಿದ್ದೆ ವೀಕ್ಷಕರ ಹತ್ರ. ಅವರಿಗೆ ಬೊಂಬಾಟಾಗಿ ರಿಸಲ್ಟ್ ಬರ್ತಾ ಇದೆ, ಹ್ಯಾಪಿ ಆಗಿದ್ದಾರೆ. ಬಂದು ನಾವು ಸ್ಟುಡಿಯೋಗೂ ನಮ್ಮ ಅನುಭವ ಹೇಳ್ತೀನಿ ಅಂತ ಹೇಳಿದ್ದಾರೆ, ಅವ್ರನ್ನು ಕರೆಸಿ ಹೇಳಿಸ್ತೀನಿ. ಬನ್ನಿ ವೀಕ್ಷಕರೇ, ಇನ್ನ ತಡ ಮಾಡದೆ ಇವತ್ತಿನ ವಿಷಯವನ್ನ ಆರಂಭ ಮಾಡೋಣ. ನೋಡಿ, ಸರ್ವಾರ್ಥ ಸಿದ್ಧಿಯೋಗ, ಅಮೃತ ಸಿದ್ಧಿಯೋಗ. ಈ ಅಮೃತ ಸಿದ್ಧಿಯೋಗಕ್ಕೆ ಯಾಕೆಷ್ಟು ಮಹತ್ವ ಇದೆ ಅಂತಂದ್ರೆ ನೋಡಿ, ಹೆಸರಲ್ಲಿಯೇ ಸರ್ವಾರ್ಥ, ಎಲ್ಲವನ್ನ ಕೂಡ ಸರ್ವಾರ್ಥ ಅಂತಂದ್ರೆ ಎಲ್ಲವನ್ನ ಕೂಡ ನೀವು ಕೇಳಿದ್ದನ್ನ ಕರುಣಿಸುವಂತಹ ದಿನ. ಸಿದ್ಧಿ ಅಂತಂದ್ರೆ ಅದು ಸಕ್ಸಸ್ ಆಗುತ್ತೆ, ಅದರಲ್ಲಿ ಸೋಲು ಅನ್ನೋದಿರೋದಿಲ್ಲ. ಅಂತಹ ಪವರ್ಫುಲ್ ದಿನ ಶನಿವಾರ ಅಕ್ಟೋಬರ್ 11. ಅದೇ ರೀತಿ ನಿಮಗೆ ಜೀವನದಲ್ಲಿ ಪದೇ ಪದೇ ಸೋಲನ್ನ ಕಾಣ್ತಾ ಇದ್ದೀರಿ, ಏಳಿಗೆ ಇಲ್ಲ, ಕೆಟ್ಟ ದೃಷ್ಟಿ ಆಗ್ತಾ ಇದೆ, ಹೆಸರು ಸಿಗ್ತಾ ಇಲ್ಲ, ಹಣ ಸಿಗ್ತಾ ಇಲ್ಲ, ಬರೀ ಲಾಸು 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 ಅನ್ನೋರು ಈ ಸರ್ವಾರ್ಥ ಸಿದ್ಧಿ ಯೋಗದ ದಿನ ಒಂದು ವಸ್ತುವನ್ನ ತರಬೇಕು ಮನೆಗೆ. ಅದನ್ನ ಈ ಸಂಚಿಕೆಗೆ ಯಾವ ಸಮಯದಲ್ಲಾದ್ರೂ ನಾನು ಹೇಳ್ತೀನಿ, ನನ್ನ ಜೊತೆ ಕನೆಕ್ಟ್ ಆಗಿರಿ ಸಂಚಿಕೆಯಲ್ಲಿ. ಆಮೇಲೆ ಈ ಸರ್ವಾರ್ಥ ಸಿದ್ಧಿ ಯೋಗ, ಅಮೃತ ಸಿದ್ಧಿ ಯೋಗ ಅಂತ ಹೇಳ್ತೀವಲ್ಲ, ಈ ಅಮೃತ ಸಿದ್ಧಿ ಯೋಗ ಎಷ್ಟು ಪವರ್ಫುಲ್ ಇರುತ್ತೆ ಅಂತಂದ್ರೆ ರವಿ ಪುಷ್ಯ ಯೋಗ, ಗುರು ಪುಷ್ಯಾಮೃತ ಯೋಗ, ಇಂತಹ ಯೋಗಗಳೇನಿರುತ್ತಲ್ಲ ಇವೆಲ್ಲ ಒಂದೇ ಈಕ್ವಲ್ ಸಾಲಿನಲ್ಲಿ ನಿಲ್ಲುವಂಥದ್ದು. ಅದೇ ರೀತಿ ಇಲ್ಲಿ ಏನಾಗುತ್ತೆ ಅಂದ್ರೆ ಈ ದಿವಸ ಮಾಡಿದಂತಹ ಯಜ್ಞಗಳು, ತಪಸ್ಸು, ಪೂಜೆಗಳು, ಹೋಮ ಹವನಗಳು ತುಂಬಾ ಅಂದ್ರೆ ತುಂಬಾ ಸಾವಿರ ಪಟ್ಟು ಜಾಸ್ತಿ ಫಲ ಕೊಡುತ್ತೆ. ಈ ಅಮೃತ ಸಿದ್ಧಿ ಯೋಗ ಯಾವಾಗ ರೂಪುಗೊಳ್ಳುತ್ತೆ ಅಂತ ನೋಡ್ಲಿಕ್ಕಾಗಿ ಭಾನುವಾರ ಹಸ್ತ ನಕ್ಷತ್ರ, ಮೂಲ ನಕ್ಷತ್ರ, ಉತ್ತರ ಆಷಾಢ, ಉತ್ತರ ಫಾಲ್ಗುಣಿ, ಉತ್ತರ ಭಾದ್ರಪದ, ಅಶ್ವಿನಿ, ಪುಷ್ಯ ನಕ್ಷತ್ರಗಳು ಬಿದ್ದಾಗ ಅಮೃತ ಸಿದ್ಧಿಯೋಗ ರೂಪುಗೊಳ್ಳುತ್ತೆ. ಸೋಮವಾರ ದಿವಸ ಶ್ರವಣ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮಾರ್ಗಶಿರ ನಕ್ಷತ್ರ, ಪುಷ್ಯ ನಕ್ಷತ್ರ, ಅನುರಾಧ ನಕ್ಷತ್ರ ಬಿದ್ದರೆ ಅಮೃತ ಸಿದ್ಧಿ ಯೋಗ ರೂಪುಗೊಳ್ಳುತ್ತೆ. ಮಂಗಳವಾರದ ದಿನ ಅಶ್ವಿನಿ ನಕ್ಷತ್ರ, ಉತ್ತರ ನಕ್ಷತ್ರ, ಭಾದ್ರಪದ ನಕ್ಷತ್ರ, ಆಮೇಲೆ ಕೃತಿಕಾ ನಕ್ಷತ್ರ, ಆಶ್ಲೇಷ ನಕ್ಷತ್ರ ಬಿದ್ದರೆ ಅಮೃತ ಸಿದ್ಧಿಯೋಗ ರೂಪುಗೊಳ್ಳುತ್ತೆ. ಇನ್ನ ಬುಧವಾರದ ದಿನ ರೋಹಿಣಿ ನಕ್ಷತ್ರ, ಅನುರಾಧ ನಕ್ಷತ್ರ, ಹಸ್ತ ನಕ್ಷತ್ರ, ಕೃತಿಕಾ ನಕ್ಷತ್ರ, ಮಾರ್ಗಶಿರ ನಕ್ಷತ್ರ ಬಿದ್ದರೆ ಅಮೃತ ಸಿದ್ಧಿಯೋಗ ರೂಪುಗೊಳ್ಳುತ್ತೆ. ಗುರುವಾರದ ದಿನ ರೇವತಿ ನಕ್ಷತ್ರ, ಅನುರಾಧ ನಕ್ಷತ್ರ, ಅಶ್ವಿನಿ ನಕ್ಷತ್ರ, ಪುನರ್ವಸು ನಕ್ಷತ್ರ, ಪುಷ್ಯ ನಕ್ಷತ್ರ ಈ ನಕ್ಷತ್ರಗಳು ಬಿದ್ದಲ್ಲಿ ಅಮೃತ ಸಿದ್ಧಿಯೋಗ ರೂಪುಗೊಳ್ಳುತ್ತೆ. ಶುಕ್ರವಾರದ ದಿನ ರೇವತಿ ನಕ್ಷತ್ರ, ಅನುರಾಧ ನಕ್ಷತ್ರ, ಅಶ್ವಿನಿ ನಕ್ಷತ್ರ, ಪುನರ್ವಸು ನಕ್ಷತ್ರ, ಶ್ರವಣ ನಕ್ಷತ್ರ ಬಿದ್ದರೆ ಅಮೃತ ಸಿದ್ಧಿ ಯೋಗ ರೂಪುಗೊಳ್ಳುತ್ತೆ. ಶನಿವಾರದ ದಿನ ಶ್ರವಣ ನಕ್ಷತ್ರ, ರೋಹಿಣಿ ನಕ್ಷತ್ರ, ಸ್ವಾತಿ ನಕ್ಷತ್ರ ಬಿದ್ದರೆ ಅಮೃತ ಸಿದ್ಧಿ ಯೋಗ ರೂಪುಗೊಳ್ಳುತ್ತೆ. ಯಾಕಿಷ್ಟು ಅಮೃತ ಸಿದ್ಧಿ ಯೋಗಕ್ಕೆ ಪವರ್ ಇದೆ ಅಂತಂದ್ರೆ ಆ ದಿನ ನೋಡಿ ಗ್ರಹಗತಿಗಳು, ನಕ್ಷತ್ರ, ವಾರ ಎಲ್ಲವೂ ಕೂಡ ಅಲೈನ್ಮೆಂಟ್ ಆಗಿರುತ್ತೆ. ಅದ್ರ ಜೊತೆಗೆ ಮಿಗಿಲಾಗಿ ಲಕ್ಷ್ಮೀನಾರಾಯಣರ ಆಶೀರ್ವಾದ ಎಲ್ಲದರ ಮೇಲೆ ಇರೋದ್ರಿಂದ ಇನ್ನೂ ಶಕ್ತಿ ಜಾಸ್ತಿ ಇರುತ್ತೆ. ಜೊತೆಗೆ ವೆಲ್ತ್ ಅಬಂಡನ್ಸ್ ಅನ್ನ ತರುವಂತಹ ದಿನ ಇದಾಗಿರುತ್ತೆ. ಯೂನಿವರ್ಸ್ ಮಿಗಿಲಾಗಿ ಯೂನಿವರ್ಸ್ ಸಪೋರ್ಟ್ ಮಾಡುತ್ತೆ ಆ ದಿವಸ ಎಲ್ರಿಗೂ. ಹೊಸ ಕೆಲಸವನ್ನ ಆರಂಭ ಮಾಡೋದಕ್ಕೆ ಶುಭ ದಿನ, ಹೊಸ ಬಿಸ್ನೆಸ್ ಆರಂಭ ಮಾಡೋದಕ್ಕೆ ಶುಭ ದಿನ. ಅದೇ ರೀತಿ ಹೊಸ ಬಟ್ಟೆ ಕೊಳ್ಳೋದಕ್ಕೆ, ಹೊಸ ಅಗ್ರಿಮೆಂಟ್ಗಳಿಗೆ ಸಹಿ ಮಾಡೋದಕ್ಕೆ, ಎಜುಕೇಶನ್ಗೆ ಏನಾದರೂ ಅಡ್ಮಿಷನ್ ಮಾಡಿಸೋದಕ್ಕೆ ಅಥವಾ ಅಪ್ಲಿಕೇಶನ್ ಜಾಬಿಗೆ ಹಾಕೋದಕ್ಕೆ, ಇಂಟರ್ವ್ಯೂಗೆ ಅಟೆಂಡ್ ಮಾಡೋದಕ್ಕೆ, ಮ್ಯಾರೇಜ್ ರಿಲೇಟೆಡ್ ಗಂಡು ಹೆಣ್ಣು ತೋರಿಸೋದಕ್ಕೆ, ಎಂಗೇಜ್ಮೆಂಟ್ಗೆ ಬಹಳ ಶುಭ. ಇನ್ವೆಸ್ಟ್ ಮಾಡೋದಕ್ಕೆ, ಇನ್ವೆಸ್ಟ್ಮೆಂಟ್ಗೆ ಬಹಳ ಶುಭ. ಪ್ರಾಪರ್ಟಿ ಕೊಳ್ಳೋದಕ್ಕೆ ಶುಭ. ಹೋಮ್ ಕನ್ಸ್ಟ್ರಕ್ಷನ್ ಮನೆ ಕಟ್ಟೋದಕ್ಕೆ ಶುಭ. ವೆಹಿಕಲ್ ಬುಕ್ ಮಾಡೋದಕ್ಕೆ, ಬಂಗಾರ ಪರ್ಚೇಸ್ ಮಾಡೋದಕ್ಕೆ, ಕೊಳ್ಳೋದಕ್ಕೆ ಶುಭ. ಸಾಲವನ್ನ ಮರುಪಾವತಿ ಮಾಡೋದಕ್ಕೆ ಶುಭ.
ಗೃಹ ಪ್ರವೇಶ ಮಾಡ್ಕೋಬಹುದು, ನಾಮಕರಣ ಮಾಡಬಹುದು, ಅನ್ನಪ್ರಾಶನ ಮಾಡಿಸಬಹುದು, ಪ್ರಯಾಣಕ್ಕೆ ಇವೆಲ್ಲವೂ ಶುಭ. ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡ್ಕೊಳ್ಳೋದಕ್ಕೆ ಬಹಳ ಶುಭ ಅಫರ್ಮೇಷನ್ಗೆ. ಇನ್ನ ನೋಡಿ, ಎರಡೇ ಎರಡು ವಿಷಯಗಳನ್ನು ಹೇಳ್ತೀನಿ. ಒಂದು, ಬರೆದಿಟ್ಕೊಂಡ್ಬಿಡಿ. ಯಾರಿಗೆ ನಿಮಗೆ ಜೀವನದಲ್ಲಿ ಆರೋಗ್ಯ ಬೇಕು ಸದೃಢವಾಗಿ, ಅದೇ ರೀತಿ ಸಾಕಷ್ಟು ಹಣವನ್ನು ಗಳಿಸಬೇಕು, ನಾವು ಶ್ರೀಮಂತರಾಗಬೇಕು, ಜೀವನದಲ್ಲಿ ಯಾರ ಮುಂದೆನೂ ನಾವು ಕೈ ಚಾಚಬಾರದು, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡಿಬೇಕು, ನೌಕರಿ ಎಲ್ಲವೂ ಚೆನ್ನಾಗಿರ್ಬೇಕು, ಮನೆಯಲ್ಲಿ ಎಲ್ಲವೂ ಅಷ್ಟೈಶ್ವರ್ಯ ತುಂಬಿ ತುಳುಕಬೇಕು ಅನ್ನೋಂಥವ್ರು ಯಾರು ಈ ಅಮೃತ ಸಿದ್ಧಿ ಯೋಗದ ದಿನ ಅಕ್ಟೋಬರ್ 11ನೇ ತಾರೀಕು ಶನಿವಾರ, ನಾಳೆ ಇಲ್ಲ ನಾಡಿದ್ದು, ಈ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೋತೀರಿ. ನೀವು ವರ್ಷ ತುಂಬುವುದರೊಳಗಡೆ ಅಪಾರ ಶ್ರೀಮಂತರಾಗ್ತೀರಿ. ನಿಮ್ಮ ಮನೆಗೆ ಲಕ್ಷ್ಮಿ ಕೃಪಾ ಕಟಾಕ್ಷ ಹೆಂಗಾಗತ್ತೆ ಅಂತಂದ್ರೆ ಅಚ್ಚರಿಯಾಗತ್ತೆ. ಗುರುಗಳೇ, ನೀವು ಹೇಳಿದ್ದು ನಿಜ. ಹೋದ ವರ್ಷ ನಾವು ಅಮೃತ 2025ರಲ್ಲಿ ಅಕ್ಟೋಬರ್ 11ಕ್ಕೆ ಅಮೃತ ಸಿದ್ಧಿ ಯೋಗ ಇತ್ತು, ಅವತ್ತು ಬುಕ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಇಯರ್ 2026ಕ್ಕೆ ನೀವು ಮೆಸೇಜ್ ಮಾಡಲೇಬೇಕು, ಗುರುಗಳೇ ಇನ್ನೂ ಒಂದು ವರ್ಷ ತುಂಬಿಲ್ಲ, 2025 ಅಕ್ಟೋಬರ್ 11ಕ್ಕೆ ನಾವು ಬುಕ್ ಮಾಡ್ಕೊಂಡಿದ್ವಿ ಈ ಶ್ರೀಚಕ್ರ ಯಂತ್ರನ, ಒಂದು ವರ್ಷ ಇನ್ನೂ ಕಳೆದಿಲ್ಲ, ಆಲ್ರೆಡಿ ನಮಗೆ ಸಾಕಷ್ಟು ಹಣ ಹರಿದು ಬರ್ತಾ ಇದೆ, ಕೆಲಸ ಕಾರ್ಯ ಎಲ್ಲ ಇಂಪ್ರೂವ್ಮೆಂಟ್, ಸಖತ್ ಇಂಪ್ರೂವ್ಮೆಂಟ್ ಇದೆ, ಜೀವನದಲ್ಲಿ ನಮ್ಮ ದಶೆನೇ ತಿರುಗ್ಬಿಟ್ಟಿದೆ, ಅದೃಷ್ಟನೇ ಖುಲಾಯಿಸಿದೆ ಅಂತ ನೀವು ಮೆಸೇಜ್ ಮಾಡಲೇಬೇಕು. ಅಂತ ಪವರ್ಫುಲ್ ದಿನ ಬುಕ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಇನ್ನೊಂದ್ಸಲ ನಂಬರ್ ತೋರಿಸ್ತೀನಿ, ಆಮೇಲೆ ಕೊನೆಗದಾಗಿ ರೆಮಿಡಿಯನ್ನ ಕೂಡ ಹೇಳ್ತೀನಿ ವೀಕ್ಷಕರೇ. ನೋಡಿ, ಸರ್ವಾರ್ಥ ಸಿದ್ಧಿಯೋಗ ಅಮೃತ ಸಿದ್ಧಿಯೋಗದ ದಿನ ಅಕ್ಟೋಬರ್ 11 ಶನಿವಾರ, ಮರಿಬೇಡಿ. ಈ ಶ್ರೀಚಕ್ರ ಯಂತ್ರ ಬುಕ್ ಮಾಡ್ಕೊಳ್ಳೋದಕ್ಕೆ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಹಾಕಿ ಕರೆ ಮಾಡಬೇಡಿ, ಇವರು ಕರೆ ಸ್ವೀಕಾರ ಮಾಡೋದಿಲ್ಲ. ವಾಟ್ಸಪ್ ಅಲ್ಲಿ ನನಗೆ ಅಮೃತ ಸಿದ್ಧಿ ಯೋಗ ಅಕ್ಟೋಬರ್ 11 ಶನಿವಾರ, ಇನ್ನೊಂದ್ಸಲ ಒತ್ತಿ ಒತ್ತಿ ಪದೇ ಪದೇ ಹೇಳ್ತಾ ಇದ್ದೀನಿ, ಡೇಟ್ ಮರಿಬೇಡಿ. ಈ ದಿನ ಶ್ರೀಚಕ್ರ ಬುಕ್ ಮಾಡ್ಕೊಳ್ಳಿ, ನಿಮ್ಮ ಜೀವನದ ಅದೃಷ್ಟವನ್ನೇ ಬದಲಿಸ್ಕೋಬಹುದು. ಹಾಗೆ ವೀಕ್ಷಕರೇ, ಈ ಅಮೃತ ಸಿದ್ಧಿ ಯೋಗದ ದಿನ ಚಿಕ್ಕ ರೆಮಿಡಿ ಹೇಳ್ತೀನಿ ನಿಮ್ಗೆ. ಏನಪ್ಪಾ ಅಂತಂದ್ರೆ, ಒಂದು ಮಣ್ಣಿನ ಹಣತೆ ತಗೋಬೇಕು. ಒಂದು ಮಣ್ಣಿನ ಹಣತೆ, ಹೊಸದಾಗಿರೋ ಮಣ್ಣಿನ ಹಣತೆ ಅವತ್ತೇ ಖರೀದಿ ಮಾಡಬೇಕು ಶನಿವಾರ ದಿನ. ಖರೀದಿ ಮಾಡಿಬಿಟ್ಟು ಮನೆಗೆ ತಗೊಂಡ್ಬಂದ್ಬಿಟ್ಟು ಅದನ್ನ ಶುದ್ಧವಾಗಿ ತೊಳೆದು ಅದನ್ನ ನೀಟಾಗಿ ಒಣ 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 ಒರೆಸ್ಕೊಂಡು, ಡ್ರೈ ಆಗಿ ಒರೆಸ್ಕೊಂಡು ಅದ್ರ ಒಳಗಡೆ ತುಪ್ಪ, ಶುದ್ಧ ದೇಸಿ ಹಸುವಿನ ತುಪ್ಪ ಸಿಕ್ಕರೆ ಸರಿ, ಇಲ್ಲಾಂದ್ರೆ ಮಾರ್ಕೆಟಲ್ಲಿ ಸಿಗುವಂತ ಪ್ಯಾಕೆಟ್ ತುಪ್ಪವನ್ನ, ಒಂದು ಶುದ್ಧವಾದಂಥ ತುಪ್ಪವನ್ನ ತಗೊಳ್ಳಿ. ಇದರಲ್ಲಿ ಮಣ್ಣಿನ ಹಣತೆಯಲ್ಲಿ ತುಪ್ಪವನ್ನ ತುಂಬಿಸಿ ಹತ್ತಿ ಬತ್ತಿ, ಕಾಟನ್ ಬತ್ತಿಯಿಂದ ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಸಂಪೂರ್ಣ ದಿನ ಅದು ಬೆಳಗಿಸಿಡಿ. ಮೊದಲನೇ ಸಲ ತುಪ್ಪವನ್ನ ಹಾಕಿ, ಸೆಕೆಂಡ್ ಟೈಮ್ ಎಣ್ಣೆಯನ್ನ ಹಾಕ್ಬೋದು, ಏನು ತೊಂದರೆ ಇಲ್ಲ. ದೀಪಕ್ಕೆ ದೇವರ ಮನೆಯಲ್ಲಿ ಯಾವ ಎಣ್ಣೆಯನ್ನ ಬಳಸ್ತೀರಿ ಆ ಎಣ್ಣೆಯನ್ನ ಬಳಸ್ಕೊಳ್ಳಿ. ಆಮೇಲೆ 24 ಅವರ್ಸ್ ಆ ದೀಪ ಆನ್ ಇರೋ ತರ, ಅದು ಪ್ರಜ್ವಲಿಸೋ ತರ, ಬೆಳಗೋ ತರ ನೋಡ್ಕೊಳ್ಳಿ. 24 ಗಂಟೆ ಅಖಂಡದ ಒಂದು ದೀಪ ಬೆಳಗಬೇಕು ಈಶಾನ್ಯ ದಿಕ್ಕಿನಲ್ಲಿ ಈ ಅಮೃತ ಸಿದ್ಧಿ ಯೋಗದ ದಿನ. ಅದನ್ನ ಮಾಡಿ ನೀವು ಅಫರ್ಮೇಷನ್ ಮಾಡ್ಕೊಳ್ಳಿ. ನನಗೆ ಮದುವೆ ಸೆಟ್ ಆಗ್ಬೇಕು, ಆಮೇಲೆ ನನಗೆ ಕೆಲಸ ಸಿಗ್ಬೇಕು, ಸಂತಾನ ಪ್ರಾಪ್ತಿ ಆಗ್ಬೇಕು, ಮನೆ ತಗೋಬೇಕು, ನಿಮ್ಮ ವಿಷಯ ಏನಿದೆ ಅದನ್ನ ಆ ಒಂದು ದೀಪಕ್ಕೆ ಹೇಳ್ಕೊಂಡು ಅದನ್ನ ಬೆಳಗಿಸಿ, ಬರೀ ಒಬ್ಬರೇ ಅಲ್ಲ, ಮನೆಯ ಸದಸ್ಯರು ಎಲ್ಲರೂ ಕೂಡ ಅದ್ರ ಮುಂದೆ ಬಂದು ಒಂದ್ಸಲ ನಮಸ್ಕಾರ ಮಾಡಿ, ನಮ್ಮ ಮಕ್ಕಳು ಸ್ಟಡಿಯಲ್ಲಿ ಟಾಪರ್ ಆಗ್ಬೇಕು, ಮತ್ತೊಂದು ಮಗದೊಂದು ಏನು ಕೇಳ್ತೀರಾ ಅದನ್ನ ಅಕ್ಷಯದಂತೆ ಕರುಣಿಸುವಂತ ದೀಪ ಅವತ್ತಿನ ಒಂದು ಅಮೃತ ಸಿದ್ಧಿ ಯೋಗದ ದಿನ ಬೆಳಗುವಂತ ದೀಪ. ಈಶಾನ್ಯ ದಿಕ್ಕು ಎಲ್ಲಿ ಬರುತ್ತೆ ಅಂತ ಕೇಳ್ತೀರಾ. ಈಶಾನ್ಯ ದಿಕ್ಕು ಪೂರ್ವ ದಿಕ್ಕು ಮತ್ತು ಉತ್ತರ ದಿಕ್ಕು ಸೇರುವಂತ ಕೋಣೆ. ಈಗ ಫಾರ್ ಎಕ್ಸಾಂಪಲ್ ಈ ಸೈಡ್ಗೆ ಉತ್ತರ ದಿಕ್ಕಿದೆ, ಈ ಸೈಡ್ಗೆ ಪೂರ್ವ ದಿಕ್ಕಿದೆ. ಆ ಪೂರ್ವ ಮತ್ತು ಉತ್ತರ ಸೇರುವಂತಹ ಆ ಒಂದು ಕಾರ್ನರ್ ಏನಿರುತ್ತೆ ಅದಕ್ಕೆ ಈಶಾನ್ಯ ನಾವು ಈಶಾನ್ಯ ದಿಕ್ಕು ಅಂತ ಹೇಳ್ತೀವಿ. ಆ ಈಶಾನ್ಯ ದಿಕ್ಕು ನಾರ್ತ್ ಈಸ್ಟ್ ಅಂತ ಹೇಳ್ತೀವಿ, ನಾರ್ತ್ ಈಸ್ಟ್ ದಿಕ್ಕು. ಆ ಈಶಾನ್ಯ ದಿಕ್ಕಿನಲ್ಲಿ ಮಣ್ಣಿನ ಹಣತೆಯನ್ನ ಬೆಳಗೋದ್ರಿಂದ ಕೇಳಿದ್ದನ್ನ ನೀವು ಪಡಿಬಹುದು, ಕೇಳಿದ್ದನ್ನ ಯೂನಿವರ್ಸ್ ನಿಮ್ಮ ಮಡಿಲಿಗೆ ತಂದು ಹಾಕುತ್ತೆ. ನೆಕ್ಸ್ಟ್ ಡೇ ಆ ದೀಪವನ್ನ ತೊಳೆದು ಮತ್ತೆ ಒಣಗಿಸಿ ಬೇರೆ ದೇವ್ರ ಮನೆಯಲ್ಲಿ ದೀಪ ಬೆಳಗೋದಕ್ಕೆ ಅಥವಾ ತುಳಸಿ ಕಟ್ಟೆ ಎದುರುಗಡೆ, ತುಳಸಿ ಗಿಡದ ಎದುರುಗಡೆ ದೀಪ ಅದನ್ನ ಬೆಳಗೋದಕ್ಕೆ ಬಳಸ್ಕೋಬಹುದು. ರೆಮಿಡಿಯನ್ನ ಕಂಪ್ಲೀಟ್ ಮಾಡಿದ್ದೀನಿ ವೀಕ್ಷಕರೇ. ಈ ಅಮೃತ ಸಿದ್ಧಿ ಯೋಗ ಅಕ್ಟೋಬರ್ 11ನೇ ತಾರೀಕು ಮಾಡುವಂತಹ ರೆಮಿಡಿ ನಿಮಗೆ ಶುಭ, ಲಾಭ, ಯಶಸ್ಸು, ಜಯ, ವಿಜಯ ತಂದು ಕೊಡ್ಲಿ. ಅದ್ರ ಜೊತೆಗೆ ಯಾರ್ಯಾರು ಶ್ರೀಚಕ್ರ ಬುಕ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಒಳ್ಳೆ ದಿನ ಇದೆ ನಿಮಗೆ. ಹಾಗಂತ ಹೇಳಿ ಅವತ್ತೊಂದ್ ದಿವಸ ಮಾತ್ರ ಮಾಡ್ಕೊಳ್ಳೋದು, ನೆಕ್ಸ್ಟ್ ಡೇ ಅಂತ ಬಿಟ್ಬಿಡೋದಂತಲ್ಲ. ವರ್ಷದ 365 ದಿವಸ ಯಾವಾಗಾದ್ರೂ ಶ್ರೀಚಕ್ರ ಬುಕ್ ಮಾಡ್ಕೊಳ್ಳಿ, ಮನೆಗೆ ತರಿಸ್ಕೊಳ್ಳಿ, ಸಮೃದ್ಧಿ ಕಾಣ್ರಿ ಅಂತ ಹೇಳಿ ಇವತ್ತಿನ ವಿಷಯ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಈ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತೀನಿ. ಈ ವಿಡಿಯೋನ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಯಾಕಂದ್ರೆ ರೆಮಿಡಿ ಹೇಳಿದ್ದೀನಿ, ಎಲ್ರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ ಇರೋದ್ರಿಂದ ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.